ಇದು ನೋಡಿ mavinakayi chutney ಈ ಥರ ಯಾರೂ ಮಾಡಿರಲ್ಲ ಅಂದ್ಕೋತೀನಿ, ನಾನೆಲ್ಲೂ ನೋಡಲಿಲ್ಲ ಯೂಟ್ಯೂಬಲ್ಲೂ. ಸಖತ್ತಾಗಿರುತ್ತೆ, ಅದ್ಭುತ ಅಮೋಘ ಅಂತ ನೀವೇ ಹೇಳ್ತೀರಾ, ನಾನು ಹಂಗೆ ಹೇಳ್ತೀನಿ. ಇದಕ್ಕೆ ನೋಡಿ ರೌಂಡ್ ಹುಳಿ ಮಾವಿನಕಾಯಿ ತಗೊಂಡು ಈ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಒಂಚೂರು ಬೆಲ್ಲ ಹಾಕ್ಕೋಬೇಕು, ಹುಳಿ ಮಾವಿನಕಾಯಿ ಅಲ್ವಾ ಅದಕ್ಕೋಸ್ಕರ. ಅರಿಶಿನ ಸ್ವಲ್ಪ, ಮೆಂತ್ಯ ಸಾಸಿವೆ ಪುಡಿ ಒಂದು ಕಾಲು ಸ್ಪೂನು, ಜೀರಿಗೆ ಒಂದು ಕಾಲು ಸ್ಪೂನು, ಒಂದು 10-15 ಧನಿಯಾ ಹಾಕ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, 2 ಕಡ್ಡಿ ಕರಿಬೇವು ಇಷ್ಟು ಹಾಕ್ಬಿಟ್ಟು ಇದು ಪಲ್ಸ್ ಕಡೆ ಒಂದು 2-3 ಸರಿ ತಿರುಗಿಸ್ಕೊಳ್ಳಿ ಸಾಕು. ಇವಾಗ ಇದಕ್ಕೆ ಕಾಲು ಸ್ಪೂನ್ ಮೆಂತ್ಯ ಹಾಕಿ, ಸಾಸಿವೆ ಮೆಂತ್ಯ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟಿದ್ರ ಮೇಲೆ ಹಾಕಿ ಬಾಯಿಗೆ ಇಡೀ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ಬಿಸಿ ಅನ್ನಕ್ಕೆ ಕಲಸಿ ಏನು ಎಷ್ಟು ಮೈಂಡ್ ಏನೇ ಚಿಂತೆ ಇದ್ದರೂ ಓಡೋಗುತ್ತೆ, ಮೈಂಡು ಫ್ರೆಶ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯಿತಾ? ಯಾರೂ ತಪ್ಪದಿರ ಶೇರ್ ಮಾಡಿ.